ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ದಲ್ಲಿ 13ನೇ ಪಾಯಿಂಟ್ ಅಗದು ಅಗದು ಎಲ್ಲರೂ ಸುಸ್ತಾಗಿ ಇನ್ನೇನು ಬಹುತೇಕ ಇದೇ ಲಾಸ್ಟ್ ಪಾಯಿಂಟ್ ಅಗಿಯೋದು ಸ್ಥಗಿತ ಆಗುತ್ತೆ. SIT ಬೇರೆ ಆ್ಯಂಗಲಲ್ಲಿ ಸ್ವಲ್ಪ ತನಿಖೆ ಮಾಡಬಹುದು ಅಥವಾ ಕಾರ್ಯಾಚರಣೆ ಇಲ್ಲಿಗೆ ನಿಂತೇ ಹೋಗುತ್ತಾ ಅನ್ನೋ ತನಕ ಚರ್ಚೆ ಸರ್ಕಾರದ ಮಟ್ಟದಲ್ಲಿ ಆಗ್ತಿರೋವಾಗಲೇ ಈಗ ಮತ್ತೊಬ್ಬರು ಪ್ರತ್ಯಕ್ಷ ಆಗಿದ್ದಾರೆ. ಒಬ್ಬರಲ್ಲ ಇಬ್ಬರು ಪ್ರತ್ಯಕ್ಷ ಆಗಿದ್ದಾರೆ. ಇವರು ನೋಡಿರೋದೇನು ಹಾಗಾದ್ರೆ? ಕಾಂಗ್ರೆಸ್ನ ಶಾಸಕರೇ ಕೊಡ್ತಿರೋ ಇನ್ಫಾರ್ಮೇಶನ್ ಏನು? ಮಂಪರು ಪರೀಕ್ಷೆಗೆ ಯಾವ ತರ ತಯಾರಿ ಆಗಿದೆ? ಈ ಎಲ್ಲ ಬೆಳವಣಿಗೆ ಬಗ್ಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಈ ಅನಾಮಿಕ ದೂರುದಾರ ಹೇಳ್ದಲ್ಲಿ ಏನೂ ಸಿಕ್ತಿಲ್ಲ. ಸಿಕ್ಕಿರೋದು ಕೂಡ ಅಂಥ ಭಯಂಕರ ಸಾಕ್ಷಿ ಆಗೋಕ್ ಸಾಧ್ಯ ಇಲ್ಲ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಿದೆ. SIT ಅವರು ಮಧ್ಯಂತರವಾಗಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿರೋದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಇದ್ದು, ಸರ್ಕಾರ ಇನ್ನೂ ಇನ್ವೆಸ್ಟಿಗೇಷನ್ ಮುಂದುವರಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತೀರ್ಮಾನಿಸತ್ತೆ. ಅಗಿಯೋದಂತೂ ಬಹುತೇಕ ಸ್ಥಗಿತವಾಗಬಹುದು. 13ನೇ ಪಾಯಿಂಟ್ ಬಳಿಕ ಬೇರೆ ಕಡೆ ಅಗಿಯುವಂತ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳಲಾಗ್ತಿದೆ. ಈ ನಡುವೆ ಇಬ್ಬರು ಬಂದಿದ್ದಾರೆ, ನಾವು ನೋಡಿದ್ದೀವಿ ಅಂತ, ಅಂದ್ರೆ ಬಹಿರಂಗವಾಗಿ ಮುಖ ತೋರಿಸ್ಕೊಂಡು ಮಾತಾಡ್ತಿದ್ದಾರೆ ಅವರು. ಈಗ ಮೊನ್ನೆ ಅಷ್ಟೇ ಇಬ್ರು ಬಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಕೇಳುವಂತಲ್ಲ, ಅವರ ಗುರುತು ಪತ್ತೆ ಹೊರಗಡೆ ಬಿಡಬಾರ್ದು ಅಂತ ಅವರದ್ದೇ ಕಂಡೀಷನ್ ಇತ್ತು. ಈಗ ಹೊರಗಡೆ ಜಗತ್ತಿಗೆ ಗೊತ್ತಾಗ್ಲಿ ಅಂತಾನೆ ಇಬ್ರು ಮಾತಾಡ್ತಿದ್ದಾರೆ. ನೋಡಿ, ನಮ್ಮ ಅಂಗಡಿ ಇತ್ತು, ಮೇಲ್ಗಡೆ ಟೆರೆಸು ಅದು ಇದು, ಅಲ್ಲಿ ಒಂದು ತಳ್ಳು ಗಾಡಿಲಿ ತಂದಿದ್ದು ಮತ್ತು ಒಂದು ಅಂಬಾಸಡರ್ ಕಾರಲ್ಲಿ ತಂದಿದ್ದು. ಪಾಯಿಂಟ್ ನಂಬರ್ 1 ಮತ್ತು 13ರಲ್ಲಿ ಹೂತಿದ್ದನ್ನು ನಾನೇ ಕಣ್ಣಾರೆ ನೋಡಿದ್ದೀನಿ. 13ರಲ್ಲಿ 2-3 ಕಡೆ, ಅಂದ್ರೆ 2-3 ಸಲ ಅಂತ ಬೇರೆ ಇವರು ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ನೋಡದಂತೆ ಇರಬೇಕು ಅನ್ನೋದು ನಮಗೆ ಅಭ್ಯಾಸ ಆಗಿಬಿಟ್ಟಿತ್ತು. ಯಾಕಂದ್ರೆ ಚಿಕ್ಕವರಿದ್ದಾಗಿಂದ ನಮಗೆ ಈ ಊರಲ್ಲಿ ಹೇಳ್ಕೊಟ್ಕೊಂಡು ಬಂದ ಪಾಠವೇ ಅದು. ಆದ್ರೆ ಇಂಥದ್ದೆಲ್ಲ ಬಹಳಷ್ಟು ಸಮಸ್ಯೆಗಳು ಈ ಊರಲ್ಲಿ ಆಗಿರೋದು ಹೌದು, ಕಣ್ಣಾರೆ ನೋಡಿದ್ದೀವಿ ಅಂತ ಅವ್ರು ಬಂದಿದ್ದಾರೆ. ಈಗ
ಅದನ್ನು ನೋಡಲಿಲ್ಲ. ಮತ್ತು ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ. ನನ್ನ ಅಂಗಡಿ ಬ್ಯಾಕ್ ಸೈಡು ಬರ್ತದೆ ಅದು 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು. ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದೆ ನಾನು.
ಒಬ್ಬನೇ ಹೂಳುದಾ ಅಥವಾ ತುಂಬ ಜನ ಇರ್ತಾರಾ?
ಅಲ್ಲಿ ಒಬ್ಬನೇ ಉಳೋದನ್ನು ಕೂಡ ನೋಡಿದೆ ನಾನು. ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾ ಇತ್ತು ಸರ್. ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್. ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣವ್ ಮೋಹಂತಿ ಸರ್ ಹೇಳಿದರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ಥರ ಇತ್ತಾ ಅಥವಾ ರಾಜಾರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರ ಥರನೇ ಕಂಡಿತ್ತಲ್ಲಿ ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ ಅಲ್ಲ, ಅದು ಹೇಗೆ ಜನ ಓಡಾಡುವ ಜಾಗ?
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದರೂ ಸ್ವಲ್ಪ ಬಲ್ಲೆ ಥರ ಇತ್ತು ಸರ್ ಅಲ್ಲಿ, ಕಾಡಿನ ಥರ ಕಂಡಿತ್ತು.
ಕಾಡು.
ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್. ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು 6ನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗಿದೆ.
ಅಂದರೆ ಪಾಯಿಂಟ್ ನಂಬರ್ 13 ಹತ್ರ
ನಾವು Dharmasthala SI complaint ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ SI ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ದರು. ನಾನು ಇನ್ನು ಇವರು SI ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ. ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. 8ನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ A1 ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಗೌಡ ಅಂತ ಹೇಳಿ ಹಾಕಿದ್ದಾರೆ. ನಾನು SI ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ದರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಆವಾಗ ಆ ಸ್ಪಾಟಲ್ಲಿ ಇದ್ರಿ, ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ, ನೀವು ನೋಡಿದಿರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು, ನಾನು ಅದು ವೀಡಿಯೋದಲ್ಲಿದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವೀಡಿಯೋದಲ್ಲಿ ಇದ್ದರೆ ತೋರಿಸ್ಕೊಡಿ ಅಂತ, ತೋರ್ಸೋಕ್ಕೆ ಅವರು ವೀಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರ್, ಈ ಹೆಣ ಹೂಳುವಾಗ ಕೂತ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿರಲ್ಲ ಯಾವ ಹೆಣ, ಅದೇ ನೀವು ಎನ್ಕ್ವೈರಿ ಮಾಡುದು ಊರಿನವರು?
ಹಾಂ, ಇಲ್ಲ, ನಾವು ಕೇಳೋಕೆ ಹೋಗಲ್ಲ ಸರ್.
ಹಾಂ,
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ. ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದರೆ ಮುಖ್ಯಮಂತ್ರಿಗಳು ಒಂದು SIT ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ಯಾಕಂದ್ರೆ ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗಿಲ್ಲ.
ಇವಾಗಿಲ್ಲ ಸರ್. ಸೌಜನ್ಯ ಪ್ರಕರಣ ಆದಮೇಲೆ ಆ ಅಂಗಡಿಯನ್ನು ಡೆಮೊಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ, ಆಮೇಲೆ
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ವಿ ಸರ್.
ಎಷ್ಟು ಬಾರಿ ಹೆಣ ಹೂತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಹೆಣ ಹೂಣ ಅಂತ ಜಾಗನ? ಪಾಯಿಂಟ್ ನಂಬರ್ 13 ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್. ಹೌದು ಸರ್, ಹೌದು.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದು ಸಲ?
ನಾನು ಎರಡು ಮೂರು ಸತಿ ನೋಡಿರ್ಬೋದು ಸರ್. ಮತ್ತು 0.1 ಇದೆಯಲ್ಲ ಸರ್, ಅಲ್ಲಿ ತುಂಬ ಸಲ ನೋಡಿದ್ದೀನಿ ಸರ್. ನಾವು ಅಂಗಡಿಯಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವೇ ಹೇಳ್ತಿದ್ದೀರಾ ಪಾಯಿಂಟ್ 1 ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ತೋರ್ಸಿದ ಜಾಗದಲ್ಲಿ ಏನು ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದ್ದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೀನಿ ಸರ್ ಹೇಳೋದನ್ನು.
ಹಾ,
ಮಣ್ಣನ್ನು ಹಾಕಿದಾರೆ, ಮಣ್ಣು ಹಾಕಿದ್ದಾರೆ.
ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಈ ಹೇಳಿರೋ ವ್ಯಕ್ತಿ 14 ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು ಎದುರುಗಡೆ. ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ, ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗೆದಿದ್ದಾರೆ. ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂಥ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಆವಾಗ ಏನಾದರೂ ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತಿದೆ ಸರ್.
ಆದ್ರೆ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್?
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು?
ನಾವು ನೋಡಿರೋ ಕಾರಣ ಸತ್ಯ ಅಂತಲೇ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು, ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಞೂ
ಈಗ 13 ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೂ ಸಿಗ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಞೂ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್.
ಹಾ,
ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ. ನಾನು 14 ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ಬರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನನಗೆ ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲಿ ಒಂದು ವಿಚಾರ ಇದೆ, ಅದನ್ನು ನಾನು SIT ಅವ್ರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನ್ನು ಈಗ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ. ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ.
ಸೊ ಅಂದ್ರೆ ಈಗ ನೀವು ಆ ಮುಸುಕುಧಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಹೌದು, ನಾವೀಗ ಅಲ್ಲಿ ಊತ ಹಾಕೋದನ್ನು ನೋಡಿದ್ದೇನೆ ಅಂತ ಹೇಳೋ ವಿಚಾರಕ್ಕೆ ಬಂದಿದ್ದು ಸರ್.
ಅಲ್ಲ, ನೀವು ನೋಡಿದ್ದು ಒಬ್ಬನೇ, ಇವನೇ ಸೇಮ್ ಒಬ್ಬ ವ್ಯಕ್ತಿಯ, ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತ ಹಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ?
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ನೋಡಬೇಕಾದ್ರೆ ಇವನ್ ಥರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್. ನನ್ನ ಹಗಲೊತ್ತಲ್ಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು 5 ಗಂಟೆಗೆ, ಒಂದು 4 ಗಂಟೆ ಹೊತ್ತು ಇರ್ಬೋದು ಸರ್, ಅಂಗಡಿ ಎದುರುಗಡೆಯಲ್ಲಿ.
Dharmasthala ದ ವಿಚಾರವಾಗಿ ಅದು ಗೊಂದಲಗಳಿದ್ದಂಥ ಸಂದರ್ಭದಲ್ಲಿ ಹಿಂದೆ ನೋಡಿದ್ದೀನಿ. ಅಲ್ಲಿ ಸೌಜನ್ಯ ಕೇಸ್ ಆದ ನಂತರ ಹಲವಾರು ಗೊಂದಲಗಳು, ಹೋರಾಟ, ಸ್ಟ್ರೈಕು ಇತರೆ ಎಲ್ಲ ಬಂದಿದ್ದರಿಂದ ಅದನ್ನು ರಾಜ್ಯ ಸರ್ಕಾರಗಳು ಸಹ ಚಿಂತನೆ ಮಾಡಿ, ಆಮೇಲೆ ಯಾರ ಅನಾಮಿಕ ಇದ್ದ ಅವನು ಕೋರ್ಟಿಗೆ ಹೋಗಿದ್ದಾನೆ. ಅವನು ಕೋರ್ಟಿಗೆ ಹೋಗಿ ಆದೇಶನೂ ತಗೊಂಡಿದ್ದಾನೆ. ಅವನು ಈ ಥರ ಇದೆ, ನಾನು ಇಷ್ಟೊಂದು ಹೆಣಗಳಿದ್ದಾವೆ ಅಲ್ಲಿ ನೋಡಬೇಕು, ನನಗೆ ಆದೇಶ ಕೊಡಬೇಕಂತ ಹೇಳಿ ಕೋರ್ಟ್ ಮೂಲಕನೂ ಸಹ ಆದೇಶ ತಗೊಂಡ್ಮೇಲೆ ಆಮೇಲೆ ನಾವು SIT ಹಾಕಿದರೆ ಒಳ್ಳೆಯದು, ಎಲ್ಲರನ್ನೂ ಕೇಳಿದ ಮೇಲೆ SITಗೆ ಅದನ್ನು ಹಾಕಿದ್ದು ಇವತ್ತಿದೆ. ಆದರೆ ಅವನ ಅನಾಮಿಕ ಎಷ್ಟೋ ತಗೊಂಡು ಹೋಗುವಂಥ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಒಂದಿಷ್ಟು ಅಂತ ಇರುತ್ತೆ, ಅದನ್ನು ಗುರಿ ಆದಮೇಲೆ ಬಿಟ್ಕೊಡ್ಬೇಕು.
ಸೊ SIT ಅವರು ನಮ್ಮನ್ನ ಕನ್ಸಿಡರ್ ಮಾಡಬೇಕು, ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಆದರೆ ಈ ಹಂತಕ್ಕೆ ಬಂದಿರುವಾಗ ಈಗ ದೂರುದಾರ ನಂಬರ್ 1 ತೋರಿಸಿರೋದು ಯಾವುದು ಏನು ಸಿಗದೆ ಬಹಳ ನಿರಾಸೆ ಆಗಿರುವಾಗ, ಮತ್ತು ಈ ಕೇಸ್ನಲ್ಲಿ ಎಲ್ಲವೂ ಸೃಷ್ಟಿ ಅನ್ನೋ ರೀತಿಯಲ್ಲಿ BJP ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ನೀವು ಹೆಂಗೆ ಮಾಡಿಸ್ತೀರಿ, ಇನ್ನು ಕಂಟಿನ್ಯೂ ಮಾಡ್ಸಕ್ ನಾವು ಬಿಡಲ್ಲ ಅಂತ ಮುಗಿಬಿದ್ದಿದೆ. ಇನ್ನು ಯಾವ ಕಾರಣಕ್ಕೂ ಅಲ್ಲೊಂದು ಬುಟ್ಟಿ ಮಣ್ಣು ತೆಗಿಯಕ್ ಬಿಡಲ್ಲ ಅಂತ ರ್ಯಾಲಿ, ಅಭಿಯಾನ, ಹೋರಾಟ ಎಲ್ಲ ಜೋರು ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರು, ಪ್ರತಿಪಕ್ಷ ನಾಯಕರು, ಶಾಸಕರುಗಳೆಲ್ಲ ಪ್ರತ್ಯೇಕವಾಗಿ ವಿವಿಧ ಹೋರಾಟಗಳನ್ನು ಕೈಗೆತ್ಕೊಂಡಿದ್ದಾರೆ. ಹಿಂದೂ ಪರ ಸಂಘಟನೆಗಳು ಅಖಾಡಕ್ಕಿಳಿದಿವೆ. ಸ್ವಾಮೀಜಿಗಳು, ಚಿಂತಕರು ಎಲ್ಲರೂ ಈಗ Dharmasthala ದ ಪರವಾಗಿ ನಾವು ನಿಲ್ತೀವಿ, ಯಾರನ್ನೂ ಕೂಡ ಇಲ್ಲಿ ನಂಬಿಕೆಗೆ ಹಾನಿ ಆಗೋಕೆ ಬಿಡೋದೇ ಇಲ್ಲ ಅಂತ ಈ ರೀತಿ ಹೋರಾಟದ ಹಾದಿ ಹಿಡಿದಿರುವಾಗ ಈಗ ಹೊಸ ಸಾಕ್ಷಿದಾರರ ಆಗಮನ ಅದಕ್ಕೇನಾದರೂ ಆಯಾಮ ಕೊಡುತ್ತಾ? ನಿಜಕ್ಕೂ SIT ಇದನ್ನು ಹೇಗೆ ಕನ್ಸಿಡರ್ ಮಾಡ್ಬೋದು? ಸರ್ಕಾರ ಹೇಗೆ ಯೋಚನೆ ಮಾಡಬೇಕಾಗತ್ತೆ. ಸರಿ, ಅಗಿಯೋದನ್ನ ನಿಲ್ಲಿಸಿ ತನಿಖೆಯನ್ನ ಬೇರೆ ಆಯಾಮದಲ್ಲಿ ಮುಂದುವರಿಸೋದಾ ಅಂತ. ಮಂಪರು ಪರೀಕ್ಷೆಯ ಬಗ್ಗೆ ಈಗ ಕೇಳುವಂತಲ್ಲ ವಿಚಾರ, ಆತ ಸುಳ್ಳು ಹೇಳ್ತಿದ್ದಾನ ಸತ್ಯ ಹೇಳ್ತಿದ್ದಾನ ಅನ್ನೋದನ್ನ ಕಂಡು ಹಿಡಿಬೇಕಲ್ಲ. ಈಗ ಆತ ಹೇಳಿದ್ದು ಸುಳ್ಳು ಅಂತ ತೀರ್ಮಾನ ಮಾಡೋಕ್ಕಾಗಲ್ಲ, ಅಲ್ಲಿ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಏನಾದರೂ ಬೇರೆ ರೀತಿ ಆಗಿರಬಹುದು, ಆತನಿಗೆ ಮರ್ತೋಗಿರಬಹುದು ಅನ್ನೋ ಆಯಾಮದಲ್ಲೂ ಯೋಚಿಸತ್ತೆ SIT. ಈಗ ಮಂಪರು ಪರೀಕ್ಷೆಯ ಬಗ್ಗೆ ನೋಡಿ, ಆತನ ಬಗ್ಗೆ ತಿಳಿದುಕೊಳ್ಳೋದಿಕ್ಕೆ ಮೊದಲು ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ.
ಅನುಮತಿಯನ್ನ ಆತ ಕೊಡಬೇಕಾಗತ್ತೆ. ಅನಾಮಿಕ ಒಪ್ಪಿದ್ರೆ ಕೋರ್ಟ್ನಿಂದ ಮಂಪರು ಪರೀಕ್ಷೆಗೆ ಅನುಮತಿ ಇರುತ್ತೆ, ಆತನ ಒಪ್ಪಿಗೆ ಇಲ್ಲದೆ ಮಾಡೋದಕ್ಕಾಗಲ್ಲ. ಸೊ ಆತ ಏನು ಹೇಳ್ತಾನೆ, ಮತ್ತೆ ಒಪ್ಪಿಕೊಂಡ್ರೆ ಗುಜರಾತ್ನ ಅಹಮದಾಬಾದಲ್ಲಿದೆ, ತೆಲಂಗಾಣದ ಹೈದರಾಬಾದ್ನಲ್ಲೂ ಕೂಡ ಪರೀಕ್ಷಾ ಕೇಂದ್ರ ಇದೆ. ಕೋರ್ಟ್ ಅನುಮತಿ ಸಿಕ್ಕಿದ್ರೆ ಅಲ್ಲಿಗೆ ಹೋಗಿ ಚರ್ಚೆ ಮಾಡಿ ಮುಂದುವರಿಸಬಹುದು. ಆ ತಯಾರಿ ಕೂಡ SITಯಿಂದ ಆಗ್ತಿದೆ ಅನ್ನೋದು ಕೇಳಿ ಬರ್ತಿರುವಂಥ ಸುದ್ದಿ ಈಗ. ಸೊ ಇಬ್ಬರು ದೂರುದಾರರು ಬಂದಿರೋದು ನಾವು ನೋಡಿದ್ದೀವಿ ಅಂತ ಈತ ಹೇಳಿದ್ದಲ್ಲೆಲ್ಲ ತೀವ್ರ ನಿರಾಸೆ ಆಗಿರೋದು. ಸರ್ಕಾರ ಈಗ ಯೋಚಿಸ್ತಾ ಇದೆ, ಏನು ಮಾಡೋದು, ಈ ಪ್ರಕ್ರಿಯೆ ಇಲ್ಲಿಗೆ ಸ್ಟಾಪ್ ಮಾಡೋದಾ, ಮುಂದುವರಿಸೋದಾ, ಬೇರೆ ಸ್ವರೂಪದಲ್ಲಿ ಮುಂದುವರಿಸೋದಾ ಅಂತ. ದೂರಿನ ಮೇಲೆ ದೂರುಗಳು SITಗೆ ಬರ್ತಿರೋದು. ಕೆಲವು ನಮ್ಗೆ ಹೊರಗಡೆ ಗೊತ್ತಾಗ್ತಿದೆ, ಇನ್ನೂ ಕೆಲವು ಗಂಭೀರ ಸ್ವರೂಪದ ನಾಪತ್ತೆ ಪ್ರಕರಣಗಳು ಕೂಡ ಈಗ SITಗೆ ಬರ್ತಿರೋದು. odanadi ಕೊಟ್ಟಿರೋದು, ಕಣ್ಣಾರೆ ಕಂಡಿರೋರ ಸಾಕ್ಷಿ, ಮತ್ತೆ ಈಗ ಹೊರಗಡೆ ಓಪನ್ ಆಗಿ ಮೀಡಿಯಾ ಮುಂದೆ ಮಾತಾಡ್ತಿರೋರು, ಇನ್ನೂ ಕೆಲವು ಮಿಸ್ಸಿಂಗ್ ಕೇಸ್ಗಳು ಎಲ್ಲ ಬರ್ತಾ ಇದ್ದಾರೆ. ಬಟ್ ಮೂಳೆ ಸಿಕ್ಕಿದ್ರೆ, ಮಿಸ್ಸಿಂಗ್ ಕೇಸ್ ಬಂದ್ರೆ ದೊಡ್ಡ ತಿರುವಾಗ್ತಿತ್ತದು, ನೋಡೋಣ ಮ್ಯಾಚ್ ಮಾಡೋಣ, DNA ಮತ್ತೊಂದು ಅಂತ. ಬಟ್ ಈಗೇನೂ ಸಿಗ್ತಾ ಇಲ್ಲ. Sujata bhat ಕೇಸಲ್ಲಿ ಬೇರೆ ಆಕೆಯೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಆಯಾಮ ತೆರೆದುಕೊಂಡಿದ್ದು, Ananya bhat ಅನ್ನೋದೇ ಸೃಷ್ಟಿ, ಅಸ್ತಿತ್ವವೇ ಇಲ್ಲ ಅನ್ನೋ ರೀತಿಯಲ್ಲಿ ಆಕ್ರೋಶ, ಆ ರೀತಿಯಲ್ಲೂ ಚರ್ಚೆ ಶುರುವಾಗ್ಬಿಟ್ಟಿದೆ, ಆರೋಪಗಳು ಕೇಳಿ ಬರ್ತಿವೆ. ಸೊ ಈಗ ಸರ್ಕಾರದ ಕೈಲಿರೋದಿಗೆಲ್ಲ siddaramaiah ಇಷ್ಟು ಕಾಂಪ್ಲಿಕೇಟೆಡ್ ಕೇಸನ್ನ ಇಲ್ಲಿಗೆ ಮುಗಿಸ್ತಾರಾ ಅಥವಾ ಸುದೀರ್ಘವಾಗಿ ಆಳವಾಗಿ ಮಣ್ಣಾಗಿಯೋದಲ್ಲ, ಅಟ್ಲೀಸ್ಟ್ ಕೇಸ್ ಆಗಿರಿ, ಇಲ್ಲಿ ಸಾಕ್ಷಿಗಳನ್ನಾಗಿರಿ ಅಂತ ಮುಂದುವರಿಸ್ತಾರ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.